ನಮಸ್ಕಾರ, ಶುಭೋದಿನ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನಾನಿಲ್ಲಿ. ನಾನು ಕೂಡ ಇಲ್ಲಿ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರದ ದಿನನ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನಿಲ್ಲಿ ಟೀ ಮಾಡೋಣ ಅಂತೇಳಿ ಗ್ಯಾಸನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ಗ್ಯಾಸ್ ಕ್ಲೀನ್ ಮಾಡಿರಲಿಲ್ಲ, ಯಾಕಂದರೆ ಲೇಟಾಗಿತ್ತು, ಬರೋ ಆಚೆ ಹೋಗಿದ್ವಿ, ಬರೋಕ್ಕೆ ಲೇಟಾಯಿತು. ಹಾಗಾಗಿ ಸುಸ್ತಾಗಿತ್ತಂತ ಹಾಗೆ ಮಲ್ಕೊಂಡೆ. ಎದ್ದ ತಕ್ಷಣವೇ ಗ್ಯಾಸ್ ಕ್ಲೀನ್ ಮಾಡಿಬಿಟ್ಟು ಮೊದಲು ಕುಡಿಯೋದಕ್ಕೆ ಒಂದು ಗ್ಲಾಸು ಬಿಸಿನೀರನ್ನು ನಾನಿಲ್ಲಿ ಕಾಯಿಸ್ಕೊಳ್ತಾ ಇದ್ದೀನಿ. ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ ನಾನು, ಡೈಜೆಷನ್ ಪ್ರಾಬ್ಲಮ್ ಇರೋದ್ರಿಂದ. ನಂತರ ಟೀಗೆ ಮಾಡೋಕ್ಕಿಡ್ತಾ ಇದ್ದೀನಿ. ಟೀ ಮಾಡೋಕ್ಕಿಟ್ಟು ಮನೇನ ಕಸ ಗುಡಿಸಿಬಿಡ್ತೀನಿ. ಅಲ್ಲಿವರೆಗೂ ಟೀ ರೆಡಿ ಆಗುತ್ತೆ. ಈ ಕಡೆ ಟೀ ಮಾಡ್ತಾಯಿದ್ದೀನಿ ಅಂತ ನಾನು ಮುಂದೆನೇ ನಿಂತ್ಕೊಳ್ಳೋದಿಲ್ಲ, ಈ ಕಡೆ ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ತೀನಿ. ಎಲ್ಲ ಹೆಂಗಸರು ಕೂಡ ಅಷ್ಟೇ. ಈ ಬೆಳಿಗ್ಗೆ ಹೊತ್ತು ಮಾತ್ರ ಹೆಣ್ಮಕ್ಳಿಗೆ ಎರಡು ಕೈ ಸಾಕಾಗೋದೇ ಇಲ್ಲ, ನಾಲ್ಕರಿಂದ ಆರು ಕೈ ಇದ್ದರೂ ಕೂಡ ಕಮ್ಮಿನೇ ಅನ್ನಿಸುತ್ತೆ. ಅಷ್ಟೊಂದು ಕೆಲಸ ಗಡಿಬಿಡಿ ಆಗುತ್ತೆ ಬೆಳಿಗ್ಗೆ. ಅಷ್ಟು ಸ್ಪೀಡಾಗಿ ಮಾಡಿದರೂ ಕೂಡ ನಾವು ಒಂದೊಂದು ಸಾರಿ ಸಾಕಾಗಿ ಹೋಗಿರುತ್ತೆ. ಇನ್ನು ಗಂಡಸರು ಮಕ್ಕಳು ಅದು ಬೇಡ ಇದು ಬೇಡ ಊಟ ತಿಂಡಿ ಅಂತ ಕಾಡಿಸ್ತಾನೆ ಇರ್ತಾರೆ. ಅಂಥದ್ರಲ್ಲೂ ನಾವು ಹೆಣ್ಮಕ್ಳು ಸಮಾಧಾನದಿಂದ ಎಲ್ಲನೂ ಮಾಡ್ತಾ ಹೋಗ್ತೀವಿ. ಇಲ್ಲಿ ನಾನು ಇವತ್ತು ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಈ ಕಡೆ ಬೆಂಡೆಕಾಯಿ ಹುರ್ಲಿಕ್ಕಿಟ್ಬಿಟ್ಟು ಚಪಾತಿ ಮಾಡ್ತೀನಿ. ಯಾಕಂತಂದರೆ ಒಂದೇ ಕೆಲಸ ಅಂದರೆ ನಿಧಾನ ಆಗುತ್ತೆ. ಹಂಗಾಗಿ ಈ ಕಡೆ ಒಂದು ಒಲೆ ಮೇಲೆ ಬೆಂಡೆಕಾಯಿನ ಹುರಿತಾ ಇದ್ದೀನಿ. ನಂತರ ಬೆಳಿಗ್ಗೆ ತಿಂಡಿಗೆ ನಾನು ಆಮೇಲೆ ಮಾಡ್ಕೊಳ್ತೀನಿ. ಸದ್ಯಕ್ಕೆ ನನ್ನ ಮಗನಿಗೆ ಬಾಕ್ಸಿಗೆ ಮತ್ತು ಟೀ ಮತ್ತು ಚಪಾತಿ ತಿಂದುಬಿಟ್ಟು ಆಮೇಲೆ ಬೆಂಡೆಕಾಯಿ ಚಪಾತಿ ಬಾಕ್ಸಿಗೆ ತೊಗೊಂಡು ಹೋಗ್ತೀನಿ ಅಂತ ಹೇಳಿದೆ. ಹಂಗಾಗಿ ಮೊದಲು ಈ ಕಡೆ ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಎರಡು ಕೆಲಸ ಒಟ್ಟಿಗೆ ಆಗುತ್ತೆ ಅಂತೇಳಿ ನಾನು ಬೆಳಗ್ಗೆನೇ ಎಲ್ಲ ಚಪಾತಿನ ಮಾಡಿಡೋದಿಲ್ಲ. ನಾವು ಯಾವಾಗ ತಿಂಡಿ ತಿಂತೀವಿ ಇಲ್ಲ ಊಟಕ್ಕೆ ಆವಾಗಲೇ ನಾನು ಬಿಸಿದು ಮಾಡೋದು. ಹಂಗಾಗಿ ಇಲ್ಲಿ ನನ್ನ ಮಗನಿಗೆ ಮಾತ್ರ ಒಂದು ಮೂರು ಚಪಾತಿ ಮಾಡಿಬಿಟ್ಟು ಸ್ಟವನ್ನು ಆಫ್ ಮಾಡಿದೆ. ನಂತರ ಗುರುವಾರ ಆದ್ದರಿಂದ ರಾಯರ ದರ್ಶನ ಮಾಡೋಣ ಅಂತೇಳಿ ನಮ್ಮ ಮನೆ ಹತ್ರ ಇರುವಂಥ ಮಠಕ್ಕೆ ಬಂದಿದ್ದೀನಿ. ಪ್ರತಿ ಗುರುವಾರ ರಾಯರ ಮಠಕ್ಕೆ ಬಂದು ದರ್ಶನ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ನನಗೆ ರಾಯರು ಇದ್ದಾರೆ ಮತ್ತು ಅವರೇ ನನ್ನ ಬೆನ್ನಿಂದೆ ನಿಂತು ಜೀವನಕ್ಕೆ ಆರೋಗ್ಯ, ಐಶ್ವರ್ಯ, ಆನಂದ ಕೊಟ್ಟು ಕಾಪಾಡ್ತಿರುವ ಎಂಬ ಬಲವಾದ ನಂಬಿಕೆ. ಹಾಗಾಗಿ ನಾನು ಅತಿಯಾಗಿ ನಂಬುವ ಇಷ್ಟ ದೇವರಂದರೆ ಗುರುಗಳಂತಲೇ ಹೇಳ್ಬೋದು. ಮತ್ತು ಮಠದಿಂದ ಬಂದ ತಕ್ಷಣವೇ ಮಧ್ಯಾಹ್ನ ನಮ್ಮ ಮನೆಯವರು ರೇಷನ್ ತಂದಿದ್ದರು, ಅದನ್ನೆಲ್ಲ ಎತ್ತಿಡೋಣ ಅಂಥೇಳಿ ಚೀಲನ ಬಿಚ್ಚುತ್ತಾ ಇದ್ದೀನಿ. ಲಿಸ್ಟ್ ಕೊಟ್ಟಿದ್ದೆ, ಸ್ವಲ್ಪ ಐಟಮ್ ಖಾಲಿಯಾಗಿತ್ತು, ತಂದಿದ್ದಾರೆ. ಏನೇನು ತಂದಿದ್ದಾರೆ ಅಂತ ನೋಡೋಣ. ಇಲ್ಲೇನಿದೆ, ವಾಷಿಂಗ್ ಮಷಿನ್ನು ಪೌಡ್ರ್ ಖಾಲಿಯಾಗಿತ್ತು, ಸರ್ಫ್ ಎಕ್ಸೆಲ್ ಪೌಡ್ರ್ ತರಿಸಿದ್ದೀನಿ. ಇದು ಆರು ಕೆ ಜಿದಿದೆ. ನಾನು ಒಂದು ಕೆ ಜಿ ಅರ್ಧ ಕೆ ಜಿ ಅಂತ ತರೋದೇ ಇಲ್ಲ. ಒಂದು ಸಾರಿಗೆ ಈ ಥರ ತಂದುಬಿಟ್ರೆ ನನಗೂ ಕಮ್ಮಿ ರೇಟಿಗೂ ಸಿಗುತ್ತೆ, ಮತ್ತು ನನಗೆ ಇಷ್ಟಿಷ್ಟಕ್ಕೆ ತರೋದು ಕೂಡ ತಪ್ಪುತ್ತೆ ಅಂಥೇಳಿ ಒಟ್ಟಿಗೆ ದೊಡ್ಡ ಬಾಕ್ಸೇ ತರಿಸಿಬಿಡ್ತೀನಿ ಯಾವಾಗಲೂ. ನಂತರ ಗೋಡಂಬಿ ಖಾಲಿಯಾಗಿತ್ತು, ಒಂದು ಅರ್ಧ ಕೆ ಜಿ ಹ್ಯಾಪಿಲೋ ಬ್ರ್ಯಾಂಡದು ಗೋಡಂಬಿ ತರಿಸಿದ್ದೀನಿ.
ಅದು ಇದು ಅಂತೇಳಿ ಎತ್ತಿಡ್. ಇಲ್ಲಿ ನೋಡಿ, ನನ್ನ ಮಗ ಚಾಕೋಸ್ ಹೇಳಿದ್ನ ಅನಿಸುತ್ತೆ, ನಾನು ಹೇಳೇ ಇರಲಿಲ್ಲ. ಚಾಕೋಸ್ ಪ್ಯಾಕೆಟ್ ತಂದಿದ್ದಾರೆ. ಅದಕ್ಕೆ ಏನೋ ಒಂದು ಕಪ್ಪು ಬಂದಿದೆ. ಏನೇನೋ ಕಂಪ್ನಿಯವ್ರು ಅಟ್ರಾಕ್ಷನ್ ಮಾಡೋಕ್ಕೆ, ಮಕ್ಕಳಿಗೆ ಸೆಳೆಯೋದಕ್ಕೆ ಈ ಥರ ಏನಾದರೂ ಒಂದು ಗಿಫ್ಟ್ ಅಂತ ಕೊಡ್ತಾನೆ ಇದ್ದಾರೆ. ಇದು ನೋಡಿ, ಚಾಕೋಸ್ಗೆ ಒಂದು ಕಪ್ಪು ಬಂದಿದೆ. ಈ ಬೌಲ್ ಥರ ಇದೆ. ಇದಕ್ಕೇನಿದೆ, ಹಾಲು ಹಾಕಿಬಿಟ್ಟು ಚಾಕೋಸ್ ಹಾಕ್ಕೊಂಡು ತಿನ್ನೋದಕ್ಕೆ ಅವರೇನೆ ಕೊಟ್ಟಿದ್ದಾರೆ. ಏನೋ ಒಂದು ಬಿಸ್ನೆಸ್ ಗಿಮಿಕ್ ಅಂತಲೇ ಹೇಳ್ಬೋದು. ನೋಡಿ, ತೋರಿಸ್ತಾ ಇದ್ದೀನಿ, ಇಷ್ಟು ದೊಡ್ಡ ಕಪ್ಪು ಬಂದಿದೆ. ಇದೇನು ಬಳಸ್ತೀವೋ ಇಲ್ಲೋ, ಟೋಟಲಿ ತಂದುಬಿಟ್ಟಂದ್ರೆ ಮನೇಲಿ ಇಟ್ಕೊತೀವಿ ಅಷ್ಟೇ. ನಂತರ ನಾನು ಇಲ್ಲಿ ಒಂದು ಕೆ ಜಿ ಮಾತ್ರ ಬೆಲ್ಲ ತರಿಸಿದ್ದೀನಿ, ಆರ್ಗಾನಿಕ್ ಬೆಲ್ಲ ತರಿಸಿದ್ದೀನಿ. ಕೆಲವೊಂದು ಹುಳಿ ಬರುತ್ತೆ ನೋಡಿಕೊಂಡು ಮತ್ತೆ ತರಿಸೋಣ ಅಂತೇಳಿ ಒಂದು ಕೆ ಜಿ ಮಾತ್ರ ತರಿಸಿದ್ದೀನಿ. ರೆಡ್ ಲೇಬಲು ಟೀ ಪೌಡರು, ಇಲ್ಲಿ ರೆಡ್ ಲೇಬಲ್ ಟೀ ಪೌಡರ್ ಅಷ್ಟೇ ನಾನು ನೂರು ಗ್ರಾಮ್ ಪ್ಯಾಕೆಟು ಒಂದು ಐದಾರು ತೊಗೊಂಡು ಕಮ್ಮಿ ಬೀಳುತ್ತೆ. ಅದೇ ಒಂದು ಕೆ ಜಿ ಅಥವಾ ಅರ್ಧ ಕೆ ಜಿ ಪ್ಯಾಕೆಟ್ ತೊಗೊಂಡ್ರೆ ರೇಟ್ ಜಾಸ್ತಿ ಬೀಳುತ್ತೆ. ಹಾಗಾಗಿ ಎವರೇಜ್ ಚೆಕ್ ಮಾಡಿದಾಗ ನಮಗೆ ಇದೇ ಚೀಪ್ ಅನಿಸುತ್ತೆ ನೂರು ಗ್ರಾಮ್ ಪ್ಯಾಕೆಟು. ಹಾಗಾಗಿ ನಾನು ನೂರು ಗ್ರಾಮ್ ಪ್ಯಾಕೆಟನ್ನು ಎಷ್ಟು ಬೇಕಷ್ಟು ಪ್ಯಾಕೆಟನ್ನು ಪ್ರತಿ ಸಾರಿ ತೊಗೊಂಡು ಬರೋದು. ಮತ್ತು ಹಂಗೆ ಮೈ ಸೋಪು, ಪಾತ್ರೆ ಸೋಪು, ಇಂಗು, ಕೆಲವೊಂದು ಐಟಮ್ ತಂದಿದ್ದಾರೆ, ಎಣ್ಣೆ, ಊದಿನ ಕಡ್ಡಿ ಅಂತೇಳಿ. ನಾವು ಹೆಣ್ಮಕ್ಳು ಏನೇ ಪ್ರತಿ ತಿಂಗಳು ಲಿಸ್ಟ್ ಮಾಡಿ ತರಿಸಿದ್ರು ಒಂದಲ್ಲ ಒಂದು ಐಟಮ್ ಮರ್ತೋಗಿರ್ತೀವಿ. ಇಲ್ಲಾಂತಂದರೆ ಮನೇಲಿ ಅಡುಗೆ ಮಾಡುವಾಗ ಒಂದೊಂದು ಐಟಮ್ ಕಮ್ಮಿ ಬರುತ್ತೆ. ಆವಾಗ ಮಧ್ಯ ಮಧ್ಯದಲ್ಲಿ ಅಂಗಡಿಗೆ ಹೋಗೋದು ತರೋದು ಇದೇ ಕೆಲಸ ಆಗುತ್ತೆ. ಇಲ್ಲಿ ನೋಡಿ, ಚಿರೋಟಿ ರವೆ ಪ್ಯಾಕೆಟ್ ತೂತು ಬಿದ್ದಿದೆ, ರವೆ ಚೆಲ್ಲಿತ್ತು ಇಲ್ಲಿ. ಇದನ್ನು ಆಮೇಲೆ ಎತ್ತಿಡ್ತೀನಿ. ಸದ್ಯಕ್ಕೆ ಇವಾಗ ಇಲ್ಲಿ ಎಲ್ಲಾದರೂ ಇಡ್ತೀನಿ, ಆಮೇಲೆ ಡಬ್ಬಕ್ಕೆ ಹಾಕಿ ತುಂಬಿಡ್ತೀನಿ. ನಾವು ಹೆಣ್ಮಕ್ಳು ಏನಾದರೂ ಅಂಗಡಿಗೆ ಹೋದರೆ ಎಷ್ಟು ಬೇಕು ಅಷ್ಟೇ ತೊಗೊಂಬರ್ತೀವಿ. ಇನ್ನು ಗಂಡಸ್ರು ಏನಾದರೂ ಹೋದರೆ ಅದು ಇದಂತ ಹೆಚ್ಚೆಚ್ಚಿಗೆ ತಂದುಬಿಡ್ತಾರೆ. ಇಲ್ಲಿ ನೋಡಿ, ಜೀರಿಗೆ, ಉದ್ದಿನಬೇಳೆ ಅಂತ ನಾನೇನು ಲಿಸ್ಟಲ್ಲಿ ಬರದೇ ಇರಲಿಲ್ಲ, ಅದೆಲ್ಲ ತಂದುಬಿಟ್ಟವ್ರೆ. ಇರಲಿ, ಏನು ಅದೇನು ಕೆಡೋದಿಲ್ಲ, ಅಡುಗೆಗಾಗುತ್ತೆ ಮುಂದೆ. ಇದನ್ನೇನಿದೆ ಇವಾಗ ಎಲ್ಲ ನನ್ನ ಕೈಗೆ ಸಿಗುವಂತೆ ಮತ್ತೆ ಜೋಡಿಸ್ಕೊಳ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ದಿನಚರಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.